Hi friends, welcome back to my channel. ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿರ್ತದೆ. ಯಾಕಂದರೆ ಎಲ್ಲ ವಿಡಿಯೋಸ್ ನೋಡುವಾಗ ಎಲ್ಲರೂ ಕೂಡ ಒಂದೊಂದು ಇಂಟ್ರೊಡಕ್ಷನ್ ವಿಡಿಯೋ ಮಾಡಿದ್ದಾರೆ. ನಾನು ಈಗಾಗಲೇ ಸುಮಾರು ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಆಗಿದೆ. ಆದರೆ ನಾನು ಇಂಟ್ರೊಡಕ್ಷನ್ ವಿಡಿಯೋ ಅಂತೇಳಿ ಒಂದು ಸಹ ಮಾಡಲಿಲ್ಲ. ಹಾಗಾಗಿ ನನಗೆ ಯಾಕೋ ಅನ್ನಿಸಲಿಲ್ಲ ಮಾಡಬೇಕು ಅಂತೇಳಿ. ಮತ್ತು ಈಗ ನೋಡಿದರೆ ಎಲ್ಲರ ವೀಡಿಯೋಸ್ ಬ್ಲಾಗಲ್ಲಿ ಕೂಡ ಫಸ್ಟ್ ವೀಡಿಯೋ ಇಂಟ್ರೊಡಕ್ಷನ್ ವೀಡಿಯೋನೇ ಆಗಿದೆ. ಹಾಗಾಗಿ ನಾನು ಕೂಡ ಒಂದು ಮಾಡುವ ಅಂತೇಳಿ ಇವತ್ತು ಮಾಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಹೆಸರು Sushmitha. ನನ್ನ ತಾಯಿ ಮನೆ ಬಂಟ್ವಾಳದಲ್ಲಿ ಇರುವುದು. ಅಲ್ಲಿ ಒಳಗೆ ಹೋಗಬೇಕು ಸ್ವಲ್ಪ ಬಂಟ್ವಾಳದಲ್ಲಿ. ಇದು ಕುಪ್ಪೆಪದವು ಅಂತೇಳಿ, ಕುಪ್ಪೆಪದವು ಮಾರ್ಗದಂಗಡಿ ಹೇಳ್ತಾರೆ. ನಮ್ಮ ಊರಿನವರು ವ್ಲಾಗ್ಸ್ ನೋಡ್ತಾ ಇರ್ಬೋದು. ಈಗ ನಾನು ಮಾರ್ಗದಂಗಡಿಯಲ್ಲಿ ಇರುವುದು ನನ್ನ ಅಮ್ಮನ ಮನೆ. ಹಾಗೆ ನನ್ನ ಗಂಡನ ಮನೆ ಇರುವುದು ಸುಳ್ಯದಲ್ಲಿ. ನಾವೀಗ ಪ್ರೆಸೆಂಟ್ ಸುಳ್ಯದಲ್ಲಿದ್ದೇವೆ. ನನ್ನ ಹಸ್ಬೆಂಡ್ನ ಹೆಸರು Deepak. ಅವರು ಕಟ್ಟಿಂಗ್ ಶಾಪಲ್ಲಿರುವುದು, ಅಂದರೆ ಹೇರ್ ಕಟ್ ಮಾಡ್ತಾರೆ ನೋಡಿ, ಮೆನ್ಸ್ ಪಾರ್ಲರ್, ಆ ಕೆಲಸ ಮಾಡೋದು. ನಮ್ಮದ್ರಲ್ಲಿ ಎಲ್ಲರೂ ಕೂಡ ಅದೇ ಕೆಲಸ ಮಾಡೋದು ನಮ್ಮ ಫ್ಯಾಮಿಲಿಯಲ್ಲಿ. ನಮ್ಮದದು ಕುಲ ಕಸುಬು, ಕ್ಷೌರಿಕರ ವೃತ್ತಿ. ನನ್ನ ಮಾವ ಕೂಡ ಕ್ಷೌರಿಕರೇ, ಅವ್ರದ್ದು ಕೂಡ ಬೇರೆ ಶಾಪ್ ಇದೆ, ಹತ್ರ ಹತ್ರನೇ ಮಾವಂದು ಮತ್ತು ಹಸ್ಬೆಂಡ್ ಶಾಪು. ಮತ್ತು ನನಗೆ ಇಬ್ಬರು ಮಕ್ಕಳಿದ್ದಾರೆ. ಫಸ್ಟಿನವನು ಸುಶಾನ್ ಅಂತೇಳಿ ಮಗ, ಅವನು 6th standard ಓದ್ತಾ ಇದ್ದಾನೆ. ಇನ್ನೊಬ್ಬಳು ಮಗಳು, ಅವಳು ಹನಿಕಾ ಅಂತೇಳಿ, ಅವಳು ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾಳೆ ಸ್ಕೂಲಿಗೆ. ಸೆಂಟ್ ಜೋಸೆಫ್ ಸ್ಕೂಲಿಗೆ ಹೋಗೋದು ಇಬ್ಬರು ಕೂಡ. ಆಮೇಲೆ ಅತ್ತೆ ಮಾವ ನಾವು ಒಟ್ಟಿಗೆ ಇರೋದು. ಅತ್ತೆ ಹೌಸ್ ವೈಫ್, ಮಾವ ಹೋಗ್ತಾರೆ ಶಾಪಿಗೆ, ಅವರು ಕೂಡ ಹೇರ್ ಕಟ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ. ಹತ್ರ ಹತ್ರನೇ ಶಾಪ್ ಇಬ್ಬರದು ಕೂಡ. ಆಮೇಲೆ ಮತ್ತು ಇಂಟ್ರಡಕ್ಷನಲ್ಲಿ ಏನು ಹೇಳಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ ನನಗೆ. ನಾನು ಕೂಡ ಹೌಸ್ ವೈಫ್ ಈಗ ಪ್ರೆಸೆಂಟ್. ಅಂದರೆ ನಾನು ಪಾರ್ಲರೆಲ್ಲ ಕಲ್ತಿದ್ದೇನೆ, ಐಶ್ವರ್ಯ ಪಾರ್ಲರ್ ಅಂತೇಳಿ ಇಲ್ಲಿ ಸುಳ್ಯದಲ್ಲಿ ಕಲ್ತಿದ್ದೇನೆ. ಕೋರ್ಸ್ ಎಲ್ಲ ಆಗಿದೆ ನಂದು. ಹಾಗಾಗಿ ನಾನೀಗ ಒಬ್ಬಳು ಬ್ಯೂಟಿಷಿಯನ್ ಕೂಡ. ಮನೆಗೆ ಈ ಫೇಶಿಯಲಿಗೆಲ್ಲ ಬರ್ತಾರೆ, ಫೇಶಿಯಲ್ ಮತ್ತು ಐಬ್ರೋಸ್ ಎಲ್ಲ ಬರ್ತಾರೆ ಕಸ್ಟಮರ್ಸ್. ಮತ್ತು ಬ್ರೈಡ್ ಮೇಕಪ್, ಬ್ರೈಡಲ್ ಮೇಕಪ್ ಮತ್ತು ನಾನ್ ಬ್ರೈಡ್ ಮೇಕಪ್ ಎಲ್ಲ ಮಾಡ್ತೇನೆ ಮನೆಯಲ್ಲೇ. ಮತ್ತು ಈ ಸ್ಟೂಡೆಂಟ್ಸ್ಗಳೆಲ್ಲ ಬರ್ತಾರೆ, ಈ ಕಾಲೇಜ್ ಡೇಗೆಲ್ಲ ರೆಡಿ ಆಗಲಿಕ್ಕೆಲ್ಲ ಮನೆಗೆ ಬಂದು ರೆಡಿಯಾಗಿ ಹೋಗ್ತಾರೆ. ನಾನು ಮನೆಯಲ್ಲೇ ಮಾಡ್ತಾ ಇರೋದು. ಆಮೇಲೆ ಕೃಷ್ಣ ವೇಷ ಎಲ್ಲ ಹಾಕ್ಲಿಕ್ಕಿದ್ರೆ ಬರ್ತಾರೆ. ಕೃಷ್ಣ ವೇಷ ಎಲ್ಲ ಹಾಕಲಿಕ್ಕೆ ಯಾರಿಗಾದರೂ ಬೇಕು ಅಂತೇಳಿ ಆದರೆ ನನಗೆ ನೀವು ಹೇಳ್ಬೋದು ಕಾಲ್ ಮಾಡಿ.
ಆಮೇಲೆ ಮತ್ತು ನಾನು ಆರಿ ವರ್ಕ್ ಕಲ್ತಿದ್ದೇನೆ, ಆರಿ ಎಂಬ್ರಾಯ್ಡರಿ. ಅದು ನಾನು ಇಲ್ಲಿ ಕಲ್ತದ್ದು. ನಮ್ಮ ಸುಳ್ಯದಲ್ಲಿ ರಥಬೀದಿಯಲ್ಲಿ ಒಂದು ಶಾಪ್ ಉಂಟು ಆರಿ ಎಂಬ್ರಾಯ್ಡರಿ ಕ್ಲಾಸ್, ಅಲ್ಲಿ ಕಲ್ತದ್ದು. ದೇವಿಶ್ರೀ ಅಂತೇಳಿ ಅವರು ಹೇಳಿಕೊಟ್ಟದ್ದು, ಟೀಚರ್ ಅವರು. ಹಾಗಾಗಿ ಅದು ಕಂಪ್ಲೀಟ್ ಆಗಿದೆ ಕೋರ್ಸು ನಂದು. ಹಾಗೆ ಬ್ಲೌಸ್ಗಳಿಗೆಲ್ಲ ನನ್ನ ಬ್ಲೌಸಿಗೆ ನಾನೇ ವರ್ಕ್ ಮಾಡ್ಕೊಳ್ತೇನೆ. ಔಟ್ಸೈಡಿಂದ ಕೂಡ ತಗೊಳ್ತೇನೆ ನಾನು ವರ್ಕೆಲ್ಲ ಮಾಡಲಿಕ್ಕಿದ್ರೆ, ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತೇನೆ. ಆಮೇಲೆ ಅದೆಲ್ಲ ಒಂದೊಂದು ಕಲಿತ್ರೆ ನಾವು ನಮಗೆ ಈ ನಮ್ಮ ಬ್ಲೌಸಿಗೆ ಮಾಡ್ಕೊಳ್ಬೋದು, ಬೇರೆ ಕಡೆ ಕೊಡಬೇಕು ಅಂತೇಳಿ ಇಲ್ಲ. ಈಗ ಆರಿ ವರ್ಕ್ನ ರೇಟ್ ಗೊತ್ತೇ ಇದೆ ನಿಮಗೆ, ಸಾರಿಗಿಂತ ಆರಿ ವರ್ಕ್ ರೇಟೇ ತುಂಬಾ ಕಾಸ್ಟ್ಲಿ ಇರ್ತದೆ. ಹಾಗಾಗಿ ಆಮೇಲೆ ನಾನು ಕುಚ್ಚು ಹಾಕ್ತೇನೆ, ನನಗೆ ಟೈಲರ್ಸ್ಗಳೆಲ್ಲ ಕುಚ್ಚೆಲ್ಲ ಹಾಕಲಿಕ್ಕೆ ಕೊಡ್ತಾರೆ, ಅದು ಮಾಡ್ತೇನೆ. ಈಗಷ್ಟು ಸೀಸನ್ ಇಲ್ಲ, ಮಳೆಗಾಲ ಆಗಿರೋದ್ರಿಂದ ಸೀಸನ್ ಟೈಮಲ್ಲಿ ಎಲ್ಲ ಬ್ಯುಸಿ ಇರ್ತೇನೆ ನಾನು ಸ್ವಲ್ಪ. ಆಮೇಲೆ ನಾವು ಮೂರು ಜನ ಹೆಣ್ಣು ಮಕ್ಕಳೇ, ನನ್ನ ಅಕ್ಕ ಮತ್ತು ನನಗೆ ತಂಗಿದ್ದಾಳೆ ಒಬ್ಬಳು, ನಾನು ಮಿಡ್ಲಿನವಳು. ಅವರೆಲ್ಲರೂ ಬರ್ತಾರೆ ವ್ಲಾಗಲ್ಲೆಲ್ಲ, ನೀವು ನೋಡ್ಬೋದು ಮುಂದಕ್ಕೆ. ನಾವಿಲ್ಲಿ ನನ್ನ ಮಾವ, ಅತ್ತೆ ಮತ್ತು ನನ್ನ ಹಸ್ಬೆಂಡ್, ಇಬ್ಬರು ಮಕ್ಕಳ ಜೊತೆ ಇದ್ದೇನೆ ಇಲ್ಲಿ ಸುಳ್ಯದಲ್ಲಿ. ಮತ್ತು ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಇಂಟ್ರಡಕ್ಷನ್ ಅಂದರೆ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನನ್ನ ವ್ಲಾಗಲ್ಲಿ ಏನೆಲ್ಲ ಇದೆ ಅಂದರೆ ಡೈಲಿ ಲೈಫ್ ರುಟೀನ್, ನಾನು ಯಾವ ಥರ ಇದ್ದೇನೆ ಅದನ್ನು ತೋರಿಸ್ತೇನೆ ನಿಮಗೆ. ಮತ್ತು hair styles, bridal makeup, non bride makeup ಎಲ್ಲ ಮಾಡಿ ತೋರಿಸ್ತೇನೆ ನಾನು. ಮತ್ತು ಟ್ರಾವೆಲಿಂಗ್, ನಾವೆಲ್ಲಿಗಾದರೂ ಹೋದರೆ, ಹೋಗೋದೆಲ್ಲ ಇದ್ದರೆ ಟ್ರಾವೆಲಿಂಗ್ ವೀಡಿಯೋಸ್ ಎಲ್ಲ ಮಾಡ್ತೇನೆ. ಮತ್ತು ಊರಿಗೆ ಹೋದರೆ ಅಲ್ಲಿ ಸಹ ವೀಡಿಯೋಸ್ ಎಲ್ಲ ಮಾಡ್ತೇನೆ ನಾನು. ಮತ್ತು ಸೆಲ್ಫ್ ಕೇರ್, ನಮ್ಮನ್ನು ನಾವು ಹೇಗೆ ಚೆನ್ನಾಗಿಟ್ಕೊಳ್ಬೇಕು ಅದರ ಬಗ್ಗೆ ಮಾಡ್ತೇನೆ ವೀಡಿಯೋಸ್. ಹೀಗೆ ಇದು ನನ್ನ ಇಂಟ್ರಡಕ್ಷನ್ ವಿಡಿಯೋ ಆಗಿರ್ತದೆ. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ಗಳನ್ನು ನೋಡಿ ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ನನಗೆ ವೀಡಿಯೋಸ್ ಇನ್ನಿನ್ನು ಮಾಡಲಿಕ್ಕೆ ಮೋಟಿವೇಟ್ ಆಗ್ತದೆ. ಲೈಕ್ ಮಾಡಿ, ಮತ್ತು ನಿಮಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನಿಮಗೆ ಯಾವ ಥರದ್ದು ವ್ಲಾಗ್ಸ್ ಮುಂದಕ್ಕೆ ಬೇಕು ಅದನ್ನೆಲ್ಲ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮತ್ತು ಗಾರ್ಡನಿಂಗ್ ಟಿಪ್ಸ್, ಗಾರ್ಡನಿಂಗ್, ನನ್ನ ಗಾರ್ಡನ್ ಬಗ್ಗೆ ಎಲ್ಲ ನಾನು ತೋರಿಸ್ತೇನೆ ವೀಡಿಯೋಸಲ್ಲಿ. ಇಷ್ಟ ಆಗಿತ್ತು ನನ್ನ ಇಂಟ್ರಡಕ್ಷನ್ ವಿಡಿಯೋ. Thank you. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.